ಜನರು ಜೀವದ ಮಾರ್ಗವನ್ನು ಹುಡುಕಲು ಬರುವರು ಎಂದು ಪ್ರವಾದಿಸಿದ್ದರಿಂದ ವಿದೇಶದಿಂದ ಅನೇಕ ಸದಸ್ಯರು ಕೊರಿಯಾಗೆ ಭೇಟಿ ನೀಡುತ್ತಿದ್ದಾರೆ. ಇಕ್ಕಟ್ಟಾದ ಸ್ಥಳ ಮತ್ತು ವಿಮಾನದ ಮಧ್ಯದಲ್ಲಿ ಇಳಿಯಲು ಅಸಮರ್ಥತೆಯಿಂದಾಗಿ ಪ್ರಯಾಣವು ಅನಾನುಕೂಲವಾಗಿದ್ದರೂ ಸಹ ಅವರು ನಮ್ಮ ಮನೆಯಾದ ಪರಲೋಕಕ್ಕೆ ಹಿಂತಿರುಗಲು ಬಯಸುತ್ತಾ ತಮ್ಮ ಪರಲೋಕದ ಕುಟುಂಬದೊಂದಿಗೆ ಮತ್ತೆ ಒಂದಾಗಲು ಭೂಮಿಯ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಪ್ರಯಾಣಿಸುತ್ತಾರೆ. ನಾವು ಪಾಪದ ಲೋಕದಲ್ಲಿ ಜೀವಿಸುತ್ತಿರುವುದರಿಂದ ಎಲ್ಲವೂ ಕಷ್ಟ. ಇದು ಪ್ರಾಯೋಗಿಕವಾಗಿ ಸೆರೆಮನೆಯಲ್ಲಿರುವಂತಿದೆ. ಭೂಮಿಯು ಪರಲೋಕದಿಂದ ಬಿದ್ದ ಪಾಪಿಗಳು ಪಶ್ಚಾತ್ತಾಪಪಟ್ಟು ಪುನರ್ವಸತಿ ಪಡೆಯುವ ಸ್ಥಳವಾದ್ದರಿಂದ ನೆಮ್ಮದಿಯಾಗಿರಲು ಸಾಧ್ಯವಿಲ್ಲ. ಈ ಭೂಮಿಯಲ್ಲಿ ಜನರು ತಾಪವು ಹೆಚ್ಚಾದಾಗ ಶಾಖದಿಂದ ಬಳಲುತ್ತಾರೆ ಮತ್ತು ತಂಪಾದಾಗ ಚಳಿಯಿಂದ ಬಳಲುತ್ತಾರೆ ಮತ್ತು ಅವರು ಬಹಳ ದುಃಖ, ನೋವು ಮತ್ತು ಅಸಮಾಧಾನವನ್ನು ಅನುಭವಿಸುತ್ತಾರೆ. ಅದೇಕೆಂದರೆ ಇದು ನಮ್ಮ ತವರೂರಲ್ಲ, ನಾವು ಈ ಭೂಮಿಯ ಮೇಲೆ ಕೇವಲ ಪ್ರವಾಸಿಗಳು. ನನ್ನ ಹಳೆಯ ತವರೂರು ಹೂವುಗಳಿಂದ ಅರಳುತ್ತಿರುವ ಕಣಿವೆ. ಪೀಚ್ ಹೂವುಗಳು, ಏಪ್ರಿಕಾಟ್ ಹೂವುಗಳು ಮತ್ತು ಬೇಬಿ ಅಜೇಲಿಯಾಗಳು ಬಣ್ಣದ ಹೂವುಗಳಿಂದ ಅಲಂಕರಿಸಲ್ಪಟ್ಟ ಅರಮನೆಯಾಗಿದೆ. ನಮ್ಮ ಊರಿನ ಕುರಿತಾದ ಹಾಡುಗಳು ನಮ್ಮ ಹೃದಯವು ಜಗ್ಗುವಂತೆ ಮಾಡಿ ನಮ್ಮ ಕಣ್ಣಲ್ಲಿ ನೀರು ತರಿಸುತ್ತವೆ. ನಮ್ಮ ಮನೆ ಪರಲೋಕ. ತಂದೆ ಪಾಪಿಗಳ ಮೇಲೆ ಕರುಣೆ ತೋರಿದರು ಮತ್ತು ಪಾಪಿಗಳನ್ನು ನೀತಿವಂತರನ್ನಾಗಿ ಮಾಡಲು ಮತ್ತು ಅವರನ್ನು ಪರಲೋಕಕ್ಕೆ ಮುನ್ನಡೆಸಲು ಈ ಭೂಮಿಗೆ ಬಂದರು. ಅವರು ಯೇಸು ಎಂಬ ಹೆಸರಿನಲ್ಲಿ ಬಂದು ಶಿಲುಬೆಯಲ್ಲಿ ಸಾಯುವ ಮೂಲಕ ಮರಣಕ್ಕೆ ಯೋಗ್ಯವಾದ ನಿಮ್ಮ ಪಾಪಗಳನ್ನು ತನ್ನ ಮೇಲೆ ತೆಗೆದುಕೊಂಡರು ಮತ್ತು ಪಸ್ಕದ ಮೂಲಕ ನಿತ್ಯ ಜೀವದ ಫಲವಾಗಿ ತಮ್ಮ ಮಾಂಸವನ್ನು ನಮಗೆ ಕೊಟ್ಟರು. ನಂತರ ಅವರು ಕ್ರಿಸ್ತ ಅನ್ ಸಂಗ್ ಹೊಂಗ್ ಎಂಬ ಹೆಸರಿನಲ್ಲಿ ಎರಡನೆಯ ಸಾರಿ ಕಾಣಿಸಿಕೊಂಡರು ಮತ್ತು ಸೈತಾನನಿಂದ ಹಾಳಾದ ಸತ್ಯವನ್ನು ಪುನಃಸ್ಥಾಪಿಸಿದರು. ಹೀಗೆ ನಮ್ಮ ತವರೂರಿಗೆ ಹಿಂತಿರುಗಲು ನಮಗೆ ಅನುವು ಮಾಡಿಕೊಟ್ಟರು. ಯೇಸು ಕೂಡ ನನ್ನ ರಾಜ್ಯವು ಇಹಲೋಕದಲ್ಲ. ಇಲ್ಲಿ ನಾನು ದುಃಖ, ನೋವು ಮತ್ತು ಯಾತನೆಯನ್ನು ಅನುಭವಿಸುತ್ತೇನೆ, ಏಕೆಂದರೆ ಇದು ನನ್ನ ರಾಜ್ಯವಲ್ಲ ಎಂದು ಹೇಳಿದರು. ಪ್ರವಾಸಿಗಳ ಈ ಲೋಕದಲ್ಲಿ ನಾವು ಬಹಳ ನೋವನ್ನು ಅನುಭವಿಸುತ್ತೇವೆ. ದೇವರು ಪಾಪಿಗಳನ್ನು ರಕ್ಷಿಸಲು ಈ ಭೂಮಿಗೆ ಬಂದರು, ಆದರೆ ಜನರು ಅವರನ್ನು ಗುರುತಿಸಲು ವಿಫಲರಾದರು ಮತ್ತು ತೀವ್ರವಾಗಿ ಹಿಂಸಿಸಿದರು. ಎಷ್ಟಾದರೂ ದೇವರು ತನ್ನ ಮಕ್ಕಳಿಗೆ ಮಾತ್ರ ಪರಲೋಕ ರಾಜ್ಯದ ರಹಸ್ಯಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಕ್ರಿಸ್ತನನ್ನು ಗುರುತಿಸಲು ಅನುವು ಮಾಡಿಕೊಟ್ಟರು.
ತಂದೆ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ಎಂಬುದನ್ನು ನೀವು ಗುರುತಿಸಬೇಕು ಮತ್ತು ಅವರು ನಿಮ್ಮನ್ನು ಪರಲೋಕದ ಮಕ್ಕಳಾಗಲು ಕರೆದಿದ್ದಕ್ಕಾಗಿ ನಿಜವಾಗಿಯೂ ಕೃತಜ್ಞರಾಗಿರಬೇಕು. ನೀವು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುವವರೆಗೂ ಈ ಅಮೂಲ್ಯವಾದ ಸತ್ಯವನ್ನು ನೀವು ದೃಢವಾಗಿ ಹಿಡಿದಿಟ್ಟುಕೊಳ್ಳಬೇಕು ಮತ್ತು ಪ್ರವಾಸಿಗಳಂತೆ ನಿಮ್ಮ ಪ್ರಯಾಣದ ಸಮಯದಲ್ಲಿ ಪರಲೋಕಕ್ಕಾಗಿ ನಿಮ್ಮನ್ನೇ ಸಿದ್ಧ ಮಾಡಿಕೊಳ್ಳಬೇಕು. ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ನೀವು ಮೇಲಿನ ವಿಷಯಗಳ ಮೇಲೆ ನಿಮ್ಮ ಮನಸ್ಸನ್ನು ಹೊಂದಿಸಬೇಕು ಮತ್ತು ದೇವರ ವಾಕ್ಯವನ್ನು ಕೇಳಬೇಕು. ನೀವು ಲೋಕದ ವಸ್ತುಗಳನ್ನು ಪ್ರೀತಿಸಿದರೆ ಪರಲೋಕ ರಾಜ್ಯವನ್ನು ಬಿಟ್ಟುಬಿಡುತ್ತೀರಿ. ದಯವಿಟ್ಟು ಈ ಲೋಕದ ಮಾದರಿಯನ್ನು ಅನುಸರಿಸಬೇಡಿ, ಆದರೆ ದೇವರನ್ನು ಅನುಕರಿಸಿ. ಈ ಭೂಮಿಯ ವಿಷಯಗಳು ಅಂತಿಮವಾಗಿ ಕಣ್ಮರೆಯಾಗುತ್ತವೆ ಮತ್ತು ನೀವು ಅದನ್ನು ಹೊಂದಿದ್ದರೂ ಸಹ ಅದು ನಿಮ್ಮದಾಗುವುದಿಲ್ಲ. ಎಷ್ಟಾದರೂ ಪರಲೋಕ ರಾಜ್ಯದಲ್ಲಿ ನಿತ್ಯವಾದ ಸಂತೋಷ, ತೃಪ್ತಿ ಮತ್ತು ಹೇರಳವಾದ ಪ್ರೀತಿ ಇದೆ. ಈಗ ಪಶ್ಚಾತ್ತಾಪ ಪಡುವ ಮತ್ತು ಸುಂದರವಾದ ದೇವದೂತರ ಸ್ವರೂಪದಲ್ಲಿ ಸಂಪೂರ್ಣವಾಗಿ ಹೊಸದಾಗಿ ಹುಟ್ಟುವ ಸಮಯ. ಸೌಮ್ಯವಾದ ಮಾತುಗಳನ್ನು ಮಾತ್ರ ಮಾತನಾಡಿ. ನಿಮ್ಮ ಸಹೋದರ ಸಹೋದರಿಯರನ್ನು ಪರಿಗಣಿಸಿ. ನಿಮ್ಮ ನೆರೆಯವರನ್ನು ನಿಮ್ಮಂತೆಯೇ ಪ್ರೀತಿಸಿ. ಹೊಟ್ಟೆಕಿಚ್ಚು ಅಥವಾ ಅಸೂಯೆ ಪಡಬೇಡಿ. ನೀವು ಮಾತಿನಿಂದ ಪರಿಷ್ಕರಿಸಿದಾಗ ಮತ್ತು ಸುಂದರವಾಗಿ ಹೊಸದಾಗಿ ಹುಟ್ಟಿದಾಗ ನೀವು ಪರಲೋಕವನ್ನು ಪ್ರವೇಶಿಸುತ್ತೀರಿ. ಪರಲೋಕದಲ್ಲಿ ನೀವು ಎಣಿಸಲು ಸಾಧ್ಯವಾಗದ ಹಲವಾರು ನಕ್ಷತ್ರಪುಂಜಗಳಿವೆ. ದೇವದೂತರ ನಿಲುವಂಗಿಯನ್ನು ಧರಿಸಿ ಕೆಂಡದ ಮಳೆಯಲ್ಲಿ ನೀವು ಹಾರುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ತಂದೆ ಪ್ರತಿದಿನ ಹೊಸ ಸೃಷ್ಟಿಗಳನ್ನು ಸೃಷ್ಟಿಸುತ್ತಾರೆ. ಇಂದು ನೀವು ಲಿಲ್ಲಿ ಉದ್ಯಾನಕ್ಕೆ ಹೋಗುತ್ತೀರಿ, ನಾಳೆ ಗುಲಾಬಿ ಉದ್ಯಾನವನ ಮತ್ತು ಹೈಡ್ರೇಂಜ ಉದ್ಯಾನವನಕ್ಕೆ ಹೋಗುತ್ತೀರಿ. ಸುಂದರ ಸ್ಥಳಗಳು ನಿರಂತರವಾಗಿ ತೆರೆದುಕೊಳ್ಳುತ್ತವೆ. ಅಪೊಸ್ತಲ ಪೌಲನು ಪರಲೋಕವನ್ನು ನೋಡಿದ ನಂತರ ಅದು ಎಷ್ಟು ಸುಂದರವಾಗಿದೆ ಎಂದರೆ ಅದನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗಲಿಲ್ಲ. ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧಮಾಡಿರುವಂಥದೆಲ್ಲವನ್ನೂ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ ಎಂದು ಬರೆಯಲಾಗಿದೆ. ಈಗಿನ ಕಷ್ಟಗಳನ್ನು ಮುಂದೆ ಪ್ರತ್ಯಕ್ಷವಾಗುವ ಮಹಿಮೆಯೊಂದಿಗೆ ಹೋಲಿಸಲಾಗುವುದಿಲ್ಲ ಮತ್ತು ನಿಮ್ಮ ಕಾರ್ಯಗಳಿಗೆ ಅನುಗುಣವಾಗಿ ದೇವರು ನಿಮಗೆ ಪ್ರತಿಫಲವನ್ನು ನೀಡುತ್ತಾರೆ. ಹಾಗಾಗಿ ನೀವು ಸುವಾರ್ತೆಗಾಗಿ ನೋವುಗಳನ್ನು ಸಹಿಸಿಕೊಳ್ಳಬೇಕು ಮತ್ತು ಆಶೀರ್ವಾದಗಳನ್ನು ಸಂಗ್ರಹಿಸಬೇಕು. ನಾವು ಪ್ರವಾಸಿಗಳಂತೆ ಈ ಜೀವನದ ಮೇಲೆ ನಮ್ಮ ಮನಸ್ಸನ್ನು ಹೊಂದಿಸದೆ, ತಂದೆ ನಮಗಾಗಿ ಕಾಯುತ್ತಿರುವ ನಮ್ಮ ಮನೆಗೆ ಮತ್ತು ಪ್ರಕಾಶಮಾನವಾದ ಕಿರೀಟಗಳನ್ನು ಧರಿಸಲು ಅದ್ಭುತವಾದ ನಕ್ಷತ್ರಪುಂಜದತ್ತ ಸಾಗೋಣ.
ಸಾವಿರಾರು ದೇವದೂತರ ಬೆಂಗಾವಲಿನಲ್ಲಿ ತಂದೆಯೊಂದಿಗೆ ಪರಲೋಕದ ಮಹಿಮೆಯಲ್ಲಿ ಶಾಶ್ವತವಾಗಿ ಜೀವಿಸೋಣ. ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕೃತಗೊಂಡ ಅರಮನೆ, ನಮ್ಮ ತವರೂರಾದ ಪರಲೋಕಕ್ಕೆ ಖಂಡಿತವಾಗಿಯೂ ಹೋಗೋಣ. ಚೀಯೋನಿನ ಮಕ್ಕಳೆಲ್ಲರೂ ಇನ್ನೂ ಹುಡುಕದ ತಮ್ಮ ಕಳೆದುಹೋದ ಎಲ್ಲಾ ಸಹೋದರ ಸಹೋದರಿಯರನ್ನು ಶ್ರದ್ಧೆಯಿಂದ ಹುಡುಕುತ್ತಾರೆ ಮತ್ತು ಒಟ್ಟಿಗೆ ಪರಲೋಕ ರಾಜ್ಯವನ್ನು ಪ್ರವೇಶಿಸುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ.